ನೋಡಿ, ಬಸ್ ದರದ ವಿಚಾರವಾಗಿ ಈಗಾಗಲೇ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದ್ದಕ್ಕಿದ್ದಂಗೆ ಹದಿನೈದು ಪರ್ಸೆಂಟ್ ನಷ್ಟು ಏರಿಕೆ ಮಾಡೋದು, ಒಂದ್ ಕಡೆ ಫ್ರೀ ಕೊಡ್ತೀವಿ ಅಂತ ಹೇಳೋದು, ಮತ್ತೊಂದ್ ಕಡೆ ಹದಿನೈದು ಪರ್ಸೆಂಟ್ ನಷ್ಟು ಏರಿಕೆ ಮಾಡೋದರ ಮೂಲಕ ಬರ ಎಳೆಯುವಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಮ್ಮ ಪ್ರತಿನಿಧಿಗಳು ಜನರನ್ನ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ siddaramaiah ವಿರುದ್ಧ. ಸ್ವತಃ ಮಹಿಳೆಯರು ಕೂಡ ನೀವು ಫ್ರೀ ಕೊಡೋದೇ ಬೇಡ ನಮ್ಗೆ, ಇಂತಿಷ್ಟು ಕನ್ಸೆಷನ್ ಬೇಕಿದ್ರೆ ಕೊಡಿ, ನಿಮಗೆ ಹೆಣ್ಮಕ್ಳಿಗೆ ಒಳ್ಳೇದ್ ಮಾಡ್ಲೇಬೇಕು ಅಥವಾ ಫ್ರೀ ಕೊಡ್ಲೇಬೇಕು ಅನ್ನೋ ಉದ್ದೇಶ ಇದ್ರೆ, ಆದ್ರೆ ಈ ರೀತಿ ಅವೈಜ್ಞಾನಿಕವಾಗಿ ಇದ್ದಕ್ಕಿದ್ದಂಗೆ ಬೆಲೆ ಏರಿಕೆ ಮಾಡೋದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಹಾ, ಮಕ್ಕಳಿಗೂ ತೊಂದರೆ, ಎಲ್ಲರಿಗೂ.
ಮೋ ಶಾಲಿ ಮಕ್ಕಳಿಗೆ ಅಂಕ ಅವು ಅಂಕ ಬ್ಯಾಗ ಒಂದು ಒಂದು ಬ್ಯಾಗ್ ಒಗಿತಾವು, ಒಂದು ಕಾಲಾಗ ಬೀಳ್ತಾವೆ. ಏನು ಪಾಪ ಅವ್ರಿಗೆ ಭಾಳ ತೊಂದರೆ ಆಗಿದೆ ರೀ. ಹ್ಞೂ ಸರ್.
ಈಗ ಸರ್ಕಾರಕ್ಕೆ ಏನು ಹೇಳ್ತೀರಿ, ಏನು ಸಲಹೆ ಕೊಡ್ತೀರಿ?
ಏನು ಸರ್ಕಾರ ಅದನ್ನು ವಿಚಾರ ಮಾಡ್ಬೇಕು ರೀ. ಇಲ್ದಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಬೇರೆ ಬಸ್ ಮಾಡಬೇಕು, ಗಂಡಸರಿಗೆ ಬೇರೆ ಬಸ್ ಮಾಡಬೇಕು, ಅನುಕೂಲ ಮಾಡಿ ಕೊಡಬೇಕು. ಹ್ಞೂ.
ಸರ್, ತಾವು ಎಲ್ಲಿಗೆ ಹೊಂಟಿದ್ದೀರಿ?
ನಾವು ಬೈಲಹೊಂಗಲಕ್ಕೆ ಸರ್.
ಈಗ ಎಲ್ಲರಿಗೂ ಮಹಿಳೆಯರು ಫ್ರೀ ಎಲ್ಲ ಹೊಂಟಿದ್ದಾರೆ. ಆ ಅದನ್ನೆಲ್ಲ ನಿಭಾಯಿಸ್ಬೇಕು ಅನ್ನೋ ನಿಟ್ಟಲ್ಲಿ ಆ, ಏನು ಗಂಡು ಮಕ್ಕಳಿಗೆ
ಮಾತಾಡಕ್ಕೆ ಬರುಲ್ಲ ರೀ ನಮಗೇನು, ನಾವು ಡಿಪಾರ್ಟ್ಮೆಂಟ್.
ಆ, ಇನ್ನೂ ನನ್ನ ಜೊತೆಗೆ ಸಾಕಷ್ಟು ಪ್ರಯಾಣಿಕರಿದ್ದಾರೆ, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅಜರ ಎಲ್ಲಿಗೆ ಹೊಂಟ್ರಿ?
ಬೈಲಹೊಂಗಲ ರೀ.
ಈಗ ನಿಮ್ಗೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಹೆಚ್ಚಿಗೆ ಮಾಡಿದ್ದಾರೆ.
ಮ ಕೊಡಬೇಕಲ್ಲ ರೀ, ಕೊಡಬೇಕಲ್ಲ ನಾವು. ಯಾಕಂದ್ರೆ ದಿವಸ ಬಿಸ್ನೆಸ್ ಕಡ್ಯಾಡೋರು ಅನ್ಬೇಕು, ಎಷ್ಟಾದರೂ ಕೊಡಬೇಕು. ಇಪ್ಪತ್ತು ಪರ್ಸೆಂಟ್ ಆದರೂ ಕೊಡ್ಬೇಕು, ಹದಿನೈದು ಆದರೂ ಕೊಡಬೇಕು. ಮತ್ತೇನು ಮಾಡೋಂಗೇ ಇಲ್ಲ ಏನು ರೀ.
ಅಂದ್ರೆ ರೊಕ್ಕ ಇಲ್ಲ ಅಂತೇಳಿ ಈ ರೀತಿ ಮಾಡ್ತಿದ್ದ.
ರೊಕ್ಕ ಇಲ್ಲ ಅಂತೇಳಿ ಮಾಡ್ತಾರೆ. ಮತ್ತು ನಾ ಯಾವ್ದು ಅಲ್ಲಿ ತೆಗೆದು ಇಲ್ಲಿ ಕೊಡ್ತಾರೆ, ಮತ್ತು ನಮ್ಮ ತೆಗೆದು ಅವ್ರಿಗೆ ಕೊಡೋದು.
ಇವ್ರಾಗೇನು ಇದನ್ನ ಮಾಡ್ತಿಲ್ಲ ಅಂತ.
ಸೊ ಗೌರ್ಮೆಂಟ್ಲಿಂದ ಏನು ರೊಕ್ಕ ಹಾಕೋದಿಲ್ಲ ಅವ್ರು, ಗೌರ್ಮೆಂಟ್ ಏನು ರೊಕ್ಕ ಹಾಕೋದಿಲ್ಲ ಅವ್ರು. ನಮ್ಮ ರೊಕ್ಕ ಇಲ್ಲೇ ನಮ್ಮ ರೊಕ್ಕ ತೊಗೊಳೋದು, ಅಲ್ಲಿ ಕೊಡೋದು,
ನಿಮ್ ರೊಕ್ಕ ತಗೊಂಡ್ ನಿಮ್ಗೆ ಕೊಡ್ತಿದ್ದಾರೆ, ಒಂದ್ ಕಡೆ ಕೊಡೋದು ಒಂದ್ ಕಡೆ.
ನಮಗೆ ಕೊಡ್ತಾರೆ. ಒಂದು ಕಡೆ ಇಸ್ಕೊಳ್ಳೋದು.
ನನ್ನ ಜೊತೆಗೆ ಇಲ್ಲಿಯೂ ಆ, ಪ್ರಯಾಣಿಕರಿದ್ದಾರೆ. ಮೇಡಮ್, ನೀವು ಎಲ್ಲಿಗೆ ಹೊಂಟ್ರಿ?
ಬೈಲಹೊಂಗಲ.
ಈಗ ಯಾ- ನಿಮ್ಮ ಮನೆಯವ್ರಿಗೆ ಅಥವಾ ಗಂಡಸರಿಗೆ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಖರೆ ಹೆಚ್ಚಿಗೆ ಮಾಡಬಾರ್ದು ರೀ, ಮಾಡಬಾರ್ದು ರೀ.
ಹಾ,
ಅದು
ಅಂದ್ರೆ ಅವ್ರಿಗೂ ಫ್ರೀ ಮಾಡ್ಬೇಕಂತೀರಿ?
ಫ್ರೀ ಇಲ್ರಿ, ಅನಾಥ ಮಕ್ಳಿಗೆ ಏನಾರ ಒಂದು ಸ್ವಲ್ಪ ಸಹಾಯ ಮಾಡಿರ ಆಕೈತಲ್ಲ ರೀ. ಬಡವ್ರಿಗೆ ಒಂದು ಸ್ವಲ್ಪ ಏನಾರ ಇದನ್ನ ಮಾಡಿರ, ಹೆಲ್ಪ್ ಮಾಡಿರ ಆಕೈತೆ ರೀ. ಈಗ ಹಂಗೆ ಮ್ಯಾಗಿನ ಮ್ಯಾಗ ನಮಗೂ ಹೆಚ್ಚಿಗೆ ಮಾಡ್ಲಿ ಬೇಡ ಅಂತ ಅನ್ನೋದಿಲ್ಲ ರೀ. ಗಂಡು ಮಕ್ಳಿಗೂ ಅಷ್ಟೇ ಮಾಡಲಿ, ಹೆಣ್ಮಕ್ಳಿಗೂ ಅಷ್ಟೇ ಮಾಡಲಿ ರೀ. ಆದ್ರೆ ಬಡವ್ರಿಗೆ ಏನಾರ ಸಾಲಿ ಮಕ್ಳಿಗೆ ಎಷ್ಟು ಏನಾರ ಮಾಡಿರ, ಹೆಲ್ಪ್ ಮಾಡಿರ ಇದಾಕೈತೆ ರೀ.
ನೀವು ನೀವು ಫ್ರೀ ಹೊಂಟಿದ್ದೀರಿ, ಅವ್ರು ರೊಕ್ಕ ಕೊಟ್ಟು ಹೋಗುದು ಈಗ ಹೆಚ್ಚಿಗೆ.
ಹೌದು ರೀ.
ಅಮ್ಮ, ನೀ ಏನ್ ಹೇಳ್ತಿ?
ಏನು ಈಗ ಹೇಳಿದ್ದ ಹೇಳೋದ್ರಿ, ಮತ್ತೇನು ಹೇಳೋದು? ಆಗ ಈಗ ರೊಕ್ಕ ಕೊಟ್ಟು ಹೋಗುದ ಚಲೋ ರೀ. ಈಗ ಪ್ರೀ ಅಂತೇಳಿ ಮನ್ಗಂಡ ಗದ್ದಲ ಆಕತ್ರಿ, ಎಲ್ಲಿ ಹೋಗಾಕ ಆಗವತ್ರಿ ನಮಗೆ. ಪ್ರೀ ಅನ್ನಂತ್ಲೇ ಎಲ್ಲಿ ಹೋಕೋ ಅಲ್ಲೆಲ್ಲ ಗದ್ದಲ ಆಗತ್ತತ್ರಿ.
ಈಗ ನಿಮ್ಮ ಯಜಮಾನ್ರಿಗೆ ಜಾಸ್ತಿ ರೊಕ್ಕ ಮಾಡ್ಯಾರಲ್ಲ,
ಅದನ್ನ ಕಡಿಮೆ ಮಾಡ್ರಿ, ಎಲ್ಲರಿಗೂ ಅಟ್ಟ ಮಾಡ್ರಿ, ಮತ್ತೇನು ಮಾಡೋದು?
ಇಲ್ಲಿ ಇನ್ನೊಂದಿಷ್ಟು ಪ್ರಯಾಣಿಕರಿದ್ದಾರೆ, ಅವರನ್ನ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ತಾವೆಲ್ಲಿಗೆ ಹೊಂಟಿದ್ದೀರಿ?
ನಾವು ಬೈಲಹೊಂಗಲಕ್ಕೆ ಹೊಂಟೇವೆ ಸರ್. ಹ್ಞೂ.
ಯಾ ತಮ್ಮ ಯಜಮಾನ್ರಿಗೆ ಜಾಸ್ತಿ ಟಿಕೆಟ್ ದರ ಈಗ.
ಏನು ಮಾಡೋಕ್ಕಾಗಲ್ಲಲ್ರಿ ಸರ, ಕೊಡಲೇಬೇಕಲ್ರಿ. ಸರ್ಕಾರದ ಆದೇಶ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು ರೀ.
ನೀವು ಫ್ರೀ ಹೋಗ್ತೀರಿ, ಅವ್ರು ಹೆಚ್ಚಿಗೆ ಕೊಡಬೇಕು.
ಏನು ನ ಅನಿವಾರ್ಯ ರೀ, ಈಗ ಹೆಂಗೆ ಬರ್ತೈತೆ ಅದನ್ನ ಹೇಳಿದ್ವಲ್ಲ ರೀ, ಹೆಂಗೆ ಬರ್ತೈತೆ ಹಂಗೆ ಹೋಗೋದು ರೀ. ಇಷ್ಟೇ.
ಮತ್ತೊಂದಿಷ್ಟು ಸರ್, ತಾವೆಲ್ಲಿಗೆ ಹೊಂಟಿದ್ದಾರೆ ಸರ್?
ಬೈಲಹೊಂಗಲ ಹೊಂಟೀವಿ.
ಈಗ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಹೆಚ್ಚಿಗೆ ಮಾಡಿದ್ದಾರೆ ಸರ್ ತಮಗೆ.
ಅದ್ರದ್ದೇನು ಹೇಳೋಕ್ಕಾಗಲ್ಲ.
ಸರ್.
ರೈಟು ಆಲ್ ರೈಟ್ ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ ಆಲ್ರೆಡಿ.
ಹ್ಮ್
ಈ ಜನಗಳು ಸಾಮಾನ್ಯ ಜನ ಸಾಮಾನ್ಯರ ಮೇಲೆ ಹೊರೆ ಎತ್ಕೊಂಡು ಏರ್ಸ್ಕೊಂಡು ಏರ್ಸ್ಕೊಂಡು ಇವರು ಸುಖಕ್ಕೋಸ್ಕರ ಇವ್ರಿಗೆ ಒಳ್ಳೊಳ್ಳೆ ಕಾರ್ಗಳು ಬೇಕು ಓಡಾಡೋಕ್ಕೆ, ಒಳ್ಳೊಳ್ಳೆ ರೋಡ್ಗಳು ಬೇಕು, ಟ್ರಾಫಿಕ್ ಜಾಮ್ ಆಗೋದು ಬೇಡ, ಅವ್ರಿಗೆಲ್ಲ ಫ್ರೀ ಸೆಕ್ಯೂರಿಟಿಗಳು ಆಗಬೇಕು.
ಹ್ಮ್
ಈ ಥರ ಮಾಡ್ಕೊಂಡು ಜನಸಾಮಾನ್ಯರಿಗೆ ಹೊರೆ ಹೊತ್ಕೊಂಡು ಈ ಥರ ಮಾಡಿದ್ರೆ ಯಾಕೆ ಇವ್ರಿಗೆ ಯಾಕೆ ಸರ್ಕಾರ ನಡೆಸ್ಬೇಕು ಇವರು?
ಹ್ಮ್ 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 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಜನ ತಲೆ ಏರಿ ಏರ್ಸಿ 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 ಸತ್ತೋಗ್ಬಿಡ್ಬೇಕು ಗಂಡಸು ಒಟ್ಟಿನಲ್ಲಿ. ದುಡ್ದು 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 ಇವ್ರು ಬಾಯ್ಲಿ ಹಾಕಿ ಹಾಕಿ ಗಂಡ್ಸಾದ್ರೆ ಸತ್ತೋಗ್ಬಿಡ್ಬೇಕು.
ಹ್ಮ್ ಬಟ್ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದೀವಲ್ಲ ಅಂತ ಹೇಳ್ತಾರೆ ಅವರು ಸರ್ಕಾರದವರು.
ಸರ್. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಏನು ಫ್ರೀ ಕೊಟ್ಟಾರೆ ಹೋಗ್ಲಿ, ಬರೋದು ಹೆಚ್ಚು ಕಮ್ಮಿ ಇವಾಗ ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬಂದಿರ್ಬೇಕು ಅಷ್ಟೇ ಅವರು ಟೋಟಲಲ್ಲಿ.
ಹಾ
ಎಲ್ಲೆಲ್ಲಿ ಎಲೆಕ್ಷನ್ ನಡೀತದೆ ಅವ್ರಿಗೆ ಆರು ಕಣ ಸುರಿಯೋದು, ಅಲ್ಲಿ ಮೂರು ತಿಂಗಳು ಮುಂಚೆಗೆ ದುಡ್ಡು ಹಂಚ್ಬಿಡೋದು.
fine sir, fine sir, thank you Republic Kannada ಜೊತೆ ಮಾತಾಡಿದಕ್ಕೆ. ಬೆಳಗಾವಿಯಿಂದ ಸಂತೋಷ್ ಅಂತ ಕರೆ ಮಾಡಿದ್ದಾರೆ. ಸಂತೋಷ್ ಅವರೇ ನಮಸ್ಕಾರ,
ನಮಸ್ಕಾರ ಸರ್.
ಏನ್ ಹೇಳ್ತೀರಿ ರೇಟ್ ಜಾಸ್ತಿ ಆಗಿರೋದಕ್ಕೆ?
ಸರ್, ಮಾಡಿದ್ದು ಉಣ್ಣಾಕ್ ಬೇಕಲ್ರಿ ಸರ್.
ಏನಂದ್ರಿ?
ನಾವು ಮಾಡಿದವ ನಾವು ಮಾಡಿದ್ದನ್ನೇ ಉಣ್ಬೇಕಾಗುತ್ತೆ ಸರ್.
ಹಾ ಹ್ಮ್ ಹ್ಮ್
ನಾವು ಈಗ ಏನು ಅನ್ಭವಿಸ್ತೇವಲ್ಲ ಸರ್, ನಾವು ಮತದಾನ ಮಾಡಿಸ್ಕೊಂಡು ರೊಕ್ಕ ತೊಗೊಂಡು
ಹ್ಮ್
ಎಲ್ಲ ಮತದಾನ ಇವೆಲ್ಲ ಬೋಗಸ್ ಮಾಡಿ ಜನ ಆರಿಸಿ ಬರ್ತಾರೆ ಸರ್. ಇವ್ರು ರಾಜಕಾರಣಿಗಳು ಒಂದು ರೀತಿ ಒಂದು ತಮ್ಮ ರಾಜಕೀಯ ಆಡಳಿತದ ಸಂಬಂಧನೇ
ಹ್ಮ್ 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 ಹ್ಮ್
ಇವರು ಒಂದು ಅಧಿಕಾರ ಚಲಾಯ್ಸಕ್ಕೆ ಫ್ರೀ ಕೊಟ್ಟು ಜನರನ್ನೆಲ್ಲ ಒಂದು ತಪ್ಪು ದಾರಿಗೆ ಎಳಿತಾರೆ ಸರ್.
ಹ್ಮ್ ಓಕೆ
ಮತ್ತು ಸರ್, ಇದು ಫ್ರೀ ಎಷ್ಟು ಬೇಗ ಜಲ್ದಿ ಬಂದ್ ಮಾಡ್ತಾರಲ್ಲ ಸರ್, ಅಷ್ಟು ಒಳ್ಳೇದು sir.
ಹ್ಮ್ Okay, thank you Santosh ಅವರೇ Republic Kannada ಜೊತೆ ಮಾತಾಡಿದಕ್ಕೆ.
ಇದು congress ಬೆಟ್ರಲ್ಲ ಅಂತಂದು ಅಷ್ಟೇ.
ಡನ್ ಆಗಲ್ಲ. ಸರಿ, ಬನ್ನಿ, ಸ್ಟೂಡೆಂಟ್ ಇದ್ರೆ ಮಾತಾಡ್ಸೋಣ, ಏನು ಹೇಳ್ತಾರೆ ಮೇಡಮ್? ಈಗ ಹದಿನೈದು ಪರ್ಸೆಂಟ್ ರೇಟ್ ಜಾಸ್ತಿ ಆಗಿದೆ. K S R T C ಅವರು ಸರ್ಕಾರ ಎಲ್ಲ ಬಸ್ಗಳು ಈಗ B M T C ಆಯಿತು, K S R T C ಆಯಿತು, ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಬಿಟ್ಟು ಹೆಣ್ಮಕ್ಳು ಬಿಟ್ಟು ಯಾರಾದರೂ ಗಂಡ್ಮಕ್ಳು ಬಸ್ಸಲ್ಲಿ ಹೋದ್ರೆ ಹದಿನೈದು ಪರ್ಸೆಂಟ್ ಕಟ್ಟಬೇಕು. ನೂರು ರೂಪಾಯಿ ಇದ್ರೆ ನೂರ ಹದಿನೈದು ರೂಪಾಯಿ ಕಟ್ಟಬೇಕು. ಈಗ ಏನು ಹೇಳ್ತಾರೆ ಸರ್ಕಾರಕ್ಕೆ ಅಂತ?
ಏನೋ ಮಾಡ್ಕೊಳ್ಳಿ ಬಿಡಿ ಸರ್, ಏನೋ ಅವ್ರ ಪಾಡಿಗೆ ಅವ್ರೇನೋ ನಮಗಂತ ಬಸ್ಸು ಫ್ರೀ ಮಾಡ್ಬಿಟ್ಟವ್ರೆ, ಅದಕ್ಕೆ ಹೆಂಗೋ ರೇಟ್ ಜಾಸ್ತಿ ಮಾಡಬೇಕು, ಅದಕ್ಕೆ ಇವಾಗ ಬೇರೆ ಆಪ್ಷನ್ ಇಲ್ಲ.
ಈಗ ನಿಮ್ಮ ಅಣ್ಣನಿಗೆ ನಿಮ್ಮ ಅಪ್ಪನಿಗೆ ಬರೀ ಆಗಲ್ವಾ ಅಂತ?
ಅಯ್ಯೋ, ಎಂತಕ್ಕಾಗುತ್ತೆ, ಆಗಲ್ಲ, ದುಡಿತಾರಲ್ವ ಅವರು, ಅದಕ್ಕೆ ಮಾಡ್ತಾರೆ.
ಅಲ್ಲ, ಎಲ್ಲ ಕಾಸ್ಟ್ಲಿ ಆಗ್ತಿದೆ ಅಂತ.
ಏನೂ ಮಾಡೋಕ್ಕಾಗಲ್ಲ.
ಅಪ್ಪ ಏನು ಮಾಡ್ತಿದ್ದಾರೆ ಮನೆಯಲ್ಲಿ?
Auto driver.
Auto driver. ಅವ್ರು ದುಡಿತಿದ್ದಾರೆ, ಜ ರೇಟ್ ಜಾಸ್ತಿ ಆದ್ರೆ ಪರವಾಗಿಲ್ಲ.
ಇಲ್ಲ, ಅವ್ರು ಆಟೋದಲ್ಲಿ ಆಟೋದಲ್ಲಿ ಯೂಸ್ ಆಟೋ ಯೂಸ್ ಮಾಡ್ತಾರಲ್ಲ, ಸೊ ಬಸ್ ಅವಶ್ಯಕತೆ ಇಲ್ಲ, ಬಸ್ ಅವಶ್ಯಕತೆ ಇಲ್ಲ ಅವ್ರಿಗೆ. ಅಷ್ಟೇ.
ಹಾಂ, ಅಷ್ಟೇ. ಅವರು ಅದು ಜಾಸ್ತಿ ಮಾಡಿ
ದರ ನಿಮ್ಮ ನಿಮ್ಮ ಡ್ಯಾಡಿಗೆ ಹೇಳ್ತೀರಾ ದರ ಏರಿಕೆ ಮಾಡಿ ಅಂತ ಏನಾದ್ರು?
ಇಲ್ಲ, ಅವ್ರೇನು ಹೇಳಲ್ಲ. It's just a common man. ಅವರೇನು ಅಷ್ಟೊಂದು ಆಸೆ ಪಡಲ್ಲ ಅವರು.
ದರ ದರ ಏರಿಕೆ ಮಾಡಿದ್ರೆ ಸರಿ ಇದೆ ಹಾಗಾದ್ರೆ?
ಹಾಂ, ಸರಿ, ಪರವಾಗಿಲ್ಲ.
ನಿಮಗೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಲ್ವಾ ಬಸ್ಸಲ್ಲಿ ಅಂತ?
ಇಲ್ಲ, ನಮಗೆ ಫ್ರೀ ಇದೆಯಲ್ಲ.
ಫ್ರೀ ಅಲ್ಲ, ಜನ ಜಾಸ್ತಿ ಇರ್ತಾರೆ, ಸೀಟ್ ಸಿಗಲ್ಲ.
ಏ, ಹಂಗೇನಿಲ್ಲ.
ಓಕೆ.
ಹಂಗೆ. Thank you.
Thank you sir. ಬನ್ನಿ.
ನಮಸ್ಕಾರ ಸರ್.
ನಾವು ಎಲ್ಲೇ ಎಷ್ಟು ಇದು ಸ ಕಾರ್ಪೊರೇಷನ್ ಅಷ್ಟೇ ಹೋಗೋದು ನಾವು.
ಇಲ್ಲ, ಸಿಟಿ ಒಳಗೆ ಅಡ್ಡಾಡ್ತೀರಿ. ಈಗ ಟಿಕೆಟ್ ರೇಟ್ ಜಾಸ್ತಿ ಮಾಡ್ಯಾರ, ಏನಂತೀರಿ?
ಏನು ಅನ್ಬೇಕು ರೀ ನಾವು? ಏನು ಅನ್ಬೇಕು? ಮಾಡಿರೋದು ಅವ್ರು, ಅವ್ರಿಗೆ ಕೇಳ್ಬೇಕು ರೀ.
ಅಲ್ಲ, ಇದು ತಪ್ಪಲ್ಲ?
ತಪ್ಪು ಅವ್ರದ್ದು. ಮತ್ತು ಅವ್ರದ್ದು ತಪ್ಪು ಅವ್ರಿಗೂ ಕೇಳ್ಬೇಕು ರೀ, ಅದು ನಮ್ಗೆ ಕೇಳಿದರೆ.
ಒಂದ್ ಕಡೆ ಜನಸಾಮಾನ್ಯರಲ್ಲಿ ಸಾಕಷ್ಟು ಆಕ್ರೋಶದ ಮಾತುಗಳು ವ್ಯಕ್ತವಾಗ್ತಾ ಇದಾವೆ. ಸರ್, ಟಿಕೆಟ್ ರೇಟ್ ಜಾಸ್ತಿ ಮಾಡ್ಯಾರ ಸರ್, ಏಕಾಏಕಿ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ಯಾರ, ಏನ್ ಹೇಳ್ತೀರಿ?
ಸರ್, ಇದು ಬ- ಸರ್ಕಾರ ಮಾಡಿ ತಪ್ಪೈತ್ರಿ, ತಪ್ಪೈತಿ. ಜನಗಳಿಗೆ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ನಮ್ಮಂಥವ್ರು ಬ- ಬಡವರಿಗೆ ಅಡ್ಡಾಡೋರಿಗೆ ಭಾಳ ತ್ರಾಸ ಮಾಡ್ಯಾರ ಸರ್ಕಾರ.
ಅಂದ್ರೆ ಮಹಿಳೆಯರಿಗೆ ಫ್ರೀ ಕೊಟ್ಟಾರ ಈಗ.
ಅದು ಮಳೆ ಫ್ರೀ ಕೊಟ್ಟು ನಮ್ಮ ಗಂಡಸ್ರುಗಳ ಹತ್ರ ರೊಕ್ಕ ಡಬಲ್ ತಗೋತಾರೆ ಅಷ್ಟೇ, ಮತ್ತೇನಿಲ್ಲ ರೀ. ಒಂದು ಕಡೆ ಫ್ರೀ, ಒಂದು ಕಡೆ ಇದು ಏನಿಲ್ಲ ರೀ, ಅದರೊಳಗೆ ಏನಿಲ್ಲ.
ಕೊಟ್ಟು ಕಸ್ಕೊಳೋದು ಒಂದು ನೀತಿ ಇದು.
ಕೊಟ್ಟು ಕೊಸರು ಒಂದು ರೀತಿ. ಸರ್ಕಾರ ಯಾವುದೂ ಉದ್ಧಾರ ಮಾಡಿಲ್ಲ ರೀ. ಎಲ್ಲ ಕಡೆ ರೋಡ್ ಸರಿ ಇಲ್ಲ, ಏನಿಲ್ಲ, ಬರೀ ರೊಕ್ಕ ತಿಂತೈತಿ. ಬಟ್ ಸರ್ಕಾರ ಏನು ಕೆಲಸ ಮಾಡಲ್ಲ.
ರಾಜ್ಯದೊಳಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಹಂಗ ಕುಂಟಿದ್ಕೊಂಡವು, ಕುಂಟ್ಕೊಂತ ಸಾಗಕತ್ತವು, ಅವನ್ ಮಾಡಕ್ ತಯಾರಿಲ್ಲ.
ಯಾವುದೂ ಅಭಿವೃದ್ಧಿ ಇಲ್ಲ, ಬರೀ ಟಿ ವಿಲಿ ಮಾತ್ರ ಅಭಿವೃದ್ಧಿ. ಇಲ್ಲಿ ನೋಡಿದ್ರೆ ಯಾವುದೂ ಅಭಿವೃದ್ಧಿ ಇರಲ್ಲ.
ಈಗ ಈ ರೀತಿ ಆ, ಹೆಚ್ಚಳ ಮಾಡಿದ್ರೆ ಏನ್ ಅನ್ಸುತ್ತೆ?
ರಿಸ್ಕಿ ಮಾಡಬಾರ್ದು, ಮಾಡಿದ್ರೆ ಸರ್ಕಾರ ಕೆಲಸ ಅದು ಮಾಡಬಾರ್ದು. ಅಂದ್ರೆ.